ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಬ್ಯಾಕ್ ಡಿಸೈನ್ನ ತೊಗೊಂಡು ಬಂದಿದ್ದೀನಿ. ಇದು ಬೇಸಿಕ್ ಬಿಗನರ್ಸ್ಗೋಸ್ಕರ ಮಾಡ್ತಿರೋ ಅಂಥ ಡಿಸೈನು. ಸಿಂಪಲ್ಲಾಗಿ ಒಂದು ಕ್ಯಾನ್ವಾಸ್ನ ಬಳಸಿ ಈ ಒಂದು ಡಿಸೈನ್ನ ಕಂಪ್ಲೀಟ್ ಮಾಡ್ಬೋದು. ಸೊ ಬಿಗಿನರ್ಸ್ ಯಾರ್ಯಾರಿದ್ದೀರಾ, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಮತ್ತು ಎಲ್ಲೂ ಮಿಸ್ ಮಾಡದೆ ಕಂಪ್ಲೀಟ್ ವಿಡಿಯೋನ ನೋಡಿ. ಏಕೆಂದರೆ ಇದು ನಿಮಗಾಗಿ ಒಂದು ಕ್ಯಾನ್ವಾಸ್ನ ಬಳಸ್ಕೊಂಡು ಯಾವ ರೀತಿ ಒಂದು ಸಿಂಪಲ್ಲಾಗಿ ಒಂದು ಡಿಸೈನ್ನ ಕ್ರಿಯೇಟ್ ಮಾಡ್ಬೋದು ಅಂತ ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ 31 ಎದೆ ಸುತ್ತಳತೆ ಇರೋವಂಥ ಬ್ಲೌಸ್ನ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಬ್ಯಾಕ್ ಕಟಿಂಗ್ನ ಮಾಡಿಕೊಂಡು ಈ ರೀತಿ ಲೈನಿಂಗ್ನ ಕಂಪ್ಲೀಟಾಗಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನನಗೆ ಬರೀ ಕತ್ತತ್ರ 1.5 ಇಂಚ್ ಅಷ್ಟೇ ಬಂದಿರೋದು. ಇದು ಚಿಕ್ಕ ಅಳತೆ ಆಗಿರೋದ್ರಿಂದ ಇಷ್ಟೇ ಬಂದಿರೋದು. ಈ 31 ಇಂಚ್ ಸೈಜ್ ನಾನು ಏನು ಹೇಳ್ತಾ ಇದ್ದೀನಲ್ಲ, ಅದು ನಾನು ಲಾಸ್ಟ್ ವೀಡಿಯೋದಲ್ಲಿ ಮೆಷರ್ಮೆಂಟ್ ಯಾವ ರೀತಿ ತೊಗೊಳ್ಳೋದು ಮತ್ತು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸಿದ್ದೆ. ಅದು ನಾರ್ಮಲ್ ಕಟಿಂಗು. ಇದು ಬಂದು ಇವಾಗ ಅದೇ ರೀತಿ ಕಟಿಂಗ್ಗೆ, ಬಟ್ ಇದು ಬೇರೆ ಬ್ಲೌಸು, ಅವ್ರದ್ದೇ ಅಳತೆ. ಇದು ಬಂದು ಜಸ್ಟ್ ಒಂದು ಬ್ಯಾಕಲ್ಲಿ ಒಂದು ಡಿಸೈನ್ನ ಕೊಡಿ ಅಂತ ಹೇಳಿದರು. ಬ್ಯಾಕ್ ಡಿಸೈನು ನಾನಿಲ್ಲಿ ಸ್ಟಿಪ್ನ ಬಳಸಿ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ನಾನಿವಾಗ ಮೊದಲು ಲೈನಿಂಗ್ನ ಕಟ್ ಮಾಡಿಕೊಂಡು ಅದನ್ನು ಮೇನ್ ಫ್ಯಾಬ್ರಿಕ್ಗೆ ಕಂಪ್ಲೀಟಾಗಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಡಿಸೈನ್ ಮಾಡೋದಕ್ಕೋಸ್ಕರ ನಾನು ಉಟ್ಟು ಸೆರಗು ಬರುತ್ತಲ್ಲ, ಸೀರೆಯಲ್ಲಿ ಉಟ್ಟು ಸೆರಗನ್ನು ನಾನು ಕಟ್ ಮಾಡಿ ತೊಗೊಂಡಿದ್ದೀನಿ. ನೀವು ಕಾಂಟ್ರಾಸ್ಟ್ ಕಲರ್ ತೊಗೊಬೋದು, ಹೊರಗಡೆ ಪೀಸ್ನ ತೊಗೊಬೋದು, ಇಲ್ಲ ಅಂದರೆ ಉಟ್ಟು ಸೆರಗಲ್ಲೇ ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ ಎಷ್ಟು ಬೇಕೋ ಅಷ್ಟನ್ನು. ಇವರು ತುಂಬ ಸಣ್ಣಕ್ಕಿರೋದ್ರಿಂದ ಉಟ್ಟು ಸೆರಗಲ್ಲೇ ಕಟ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಸೊ ಅದಕ್ಕೆ ನಾನು ಉಟ್ಟು ಸೆರಗಲ್ಲೇ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ.
ಮೊದಲಿಗೆ ನಾನಿಲ್ಲಿ ಕ್ಯಾನ್ವಾಸ್ನ ಕಟಿಂಗ್ ಮಾಡ್ಕೊಂಡಿದ್ದೀನಿ ಅವ್ರ ಮೆಷರ್ಮೆಂಟಿಗೆ. ಅದು ಯಾವ ರೀತಿ ಕಟಿಂಗ್ ಮಾಡಿದ್ದೀನಿ ಅಂತ ನಾನಿಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ.
ನೋಡಿ, ಡಬಲ್ ಫೋಲ್ಡಲ್ಲಿ ನಾನು ಈ ರೀತಿ ಮೊದಲಿಗೆ ಒಂದು ಅಗಲ ಎಷ್ಟು ಬೇಕೋ ಅವ್ರದ್ದು 1.5 ಇಂಚ್ ಅಗಲ ಇದೆ ಇದು. ಕತ್ತತ್ರ 1.5 ಇಂಚ್ ಬಿಟ್ಬಿಟ್ಟು, ಇಲ್ಲಿ ನೋಡಿ, ಕತ್ತತ್ರ 1.5 ಇಂಚ್ ಬಿಟ್ಬಿಟ್ಟು ಆ ನಂತರ ಒಂದು ಶೇಪ್ನ ಕೊಟ್ಟಿದ್ದೀನಿ. ಅವ್ರ ಕತ್ತು ಎಷ್ಟು ಉದ್ದ ಬೇಕೋ ಅಷ್ಟಕ್ಕೆ ಒಂದು ಶೇಪ್ನ ಕೊಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು 1.25 ಇಂಚು ನೋಡಿ, ಅದಾದಮೇಲೆ ಒಂದು 1.25 ಇಂಚಿಗೆ ಪಕ್ಕದಲ್ಲಿ ನಾನು ಇದೇನು ಶೇಪ್ ಕೊಟ್ಟಿದ್ನಲ್ವ, ಒಂದು ಲೀಫ್ ಶೇಪ್ ಕೊಟ್ಟಿದ್ನಲ್ಲ, ಅದ್ರ ಪಕ್ಕದಲ್ಲಿ ಅದೇ ಥರ ಶೇಪ್ನ ಕೊಟ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ಬಂದು ಈ ರೀತಿ ಕೊಟ್ಕೊಂಡಿದ್ದೀನಿ, ಓಕೆನಾ. ಇದ್ರ ಪಕ್ಕ ನಾನು ಎಕ್ಸ್ಟ್ರಾ ಇರೋದನ್ನು ಬಾಕ್ಸಾಗಿ ಕಟ್ ಮಾಡಿಕೊಂಡು ಫಸ್ಟು ಉದ್ದಕ್ಕೆ ಅಗಲಕ್ಕೆ ಕಟ್ ಮಾಡಿಕೊಂಡು ಅದ್ರ ಮೇಲೆ ನಾನು ಈ ರೀತಿ ಫಸ್ಟು ಕತ್ತದು ಶೇಪ್ ಕೊಟ್ಕೋಬೇಕು. ಅದಾದಮೇಲೆ ನಾವು ಫ್ಯಾಬ್ರಿಕ್ನ ಅಟ್ಯಾಚ್ ಮಾಡ್ತೀವಲ್ಲ, ಕಾಂಟ್ರಾಸ್ಟ್ ಕಲರ್ ಫ್ಯಾಬ್ರಿಕ್ನ, ಅದಕ್ಕೆ ಶೇಪ್ನ ಕೊಟ್ಕೊಂಡು ಈ ಪಾರ್ಟ್ ಮಧ್ಯದ ಪಾರ್ಟ್ಗೆ ನಾನು ಫ್ಯಾಬ್ರಿಕ್ನ ಅಟ್ಯಾಚ್ ಮಾಡ್ಕೊಳ್ಳೋದು. ಆ ಶೇಪ್ನ ಕೊಟ್ಕೊಂಡು ಇವಾಗ ಈ ರೀತಿ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈ ಮಧ್ಯದ ಪಾಕು, ಈ ಎರಡು ಪಾರ್ಟು ಬೇಡ ನಮಗಿವಾಗ, ಈ ಮಧ್ಯದ ಪಾರ್ಟ್ ಮಾತ್ರ ತೊಗೊಂಡಿದ್ದೀನಿ.
ಇವಾಗ ಈ ಮಧ್ಯದ ಪಾರ್ಟಲ್ಲಿ ನೋಡಿ, ಈ ಕಡೆ ಒಂದು ಸೈಡು ಗ್ಲೂ ಇರುತ್ತೆ. ಇದನ್ನು ಇವಾಗ ನಾನು ಹೀಗೆ ರಾಂಗ್ ಸೈಡಲ್ಲಿ, ಅಂದರೆ ಈ ಫ್ಯಾಬ್ರಿಕ್ದು ರಾಂಗ್ ಸೈಡಲ್ಲಿ ಇದನ್ನು ಗ್ಲೂ ಇರೋ ಕಡೆ ಇಟ್ಕೊಂಡು ಐರನ್ ಮಾಡ್ಕೊತೀನಿ. ಇದನ್ನು ಇಲ್ಲಿ ಮೇಲ್ಗಡೆ ಈ ಕಡೆ ಈ ರೀತಿ ಜಾಸ್ತಿನೂ ಆಗಬಾರ್ದು, ಈ ರೀತಿ ಕಮ್ಮಿನೂ ಆಗಬಾರ್ದು. ನೀಟಾಗಿ ಗೊತ್ತಾಗೋಕ್ಕೋಸ್ಕರ ನಾನೇನು ಮಾಡ್ತೀನಿ, ಈ ರೀತಿ ಅದನ್ನು ಇಟ್ಕೊಂಡು ಅದನ್ನು ಕರೆಕ್ಟಾಗಿ ಪ್ಲೇಸ್ ಮಾಡಿಕೊಂಡು ಐರನ್ ಮಾಡ್ಕೊತೀನಿ.
ನೋಡಿ, ಇವಾಗ ಐರನ್ ಮಾಡ್ಕೊಂಡು ಬಂದಿದ್ದೀನಿ. ಈ ಶೇಪ್ ನಾನೇನು ಹಾಕಿದ್ನಲ್ಲ ಅದ್ರ ಪಕ್ಕ ಒಂದು ಅರ್ಧ ಇಂಚನ್ನ ಬಿಟ್ಟು ಈ ರೀತಿ ಕಟ್ ಮಾಡ್ಕೊಂಡ್ಬಿಡಿ. ಕಟ್ ಮಾಡಿದಾದಮೇಲೆ ಅಲ್ಲಲ್ಲಿ ರೌಂಡ್ ಶೇಪ್ ಏನಿದೆ ಅದೆಲ್ಲ ಕಚ್ಚನ್ನ ಹೊಡ್ಕೊಬೇಕು. ಮತ್ತು ಈ ಕಾರ್ನರಲ್ಲೂ ಈ ರೀತಿ ಕಚ್ಗಳನ್ನ ಹೊಡ್ಕೊಂಡು ಅದನ್ನು ಈ ರೀತಿ ಫೋಲ್ಡ್ ಮಾಡಿ ಒಂದು ಕಾರ್ನರ್ಗೆ ಸ್ಟಿಚ್ ಹಾಕೊಂಬಿಡೋಣ. ನಾವು ಇದನ್ನು ಮೇಲ್ಗಡೆನೆ ಟರ್ನ್ ಮಾಡೋದ್ರಿಂದ ಆದಷ್ಟು ಫಿನಿಶಿಂಗ್ ಚೆನ್ನಾಗಿ ಕೊಡಿ ಮತ್ತು ಸ್ಟಿಚ್ನ ಆದಷ್ಟು ಎಂಡಲ್ಲೇ ಹಾಕ್ಕೊಳ್ಳಿ. ನಮಗೆ ಅದು ಔಟ್ಲುಕ್ಗೆ ಕಾಣಿಸುತ್ತೆ. ಕೆಲವರು ಲೇಸ್ ಹಾಕ್ಕೊತಾರೆ, ಕೆಲವರು ಲೇಸ್ ಹಾಕ್ಕೊಳ್ದೇ ಇರೋರು ನೀಟಾಗಿ ಫಿನಿಶಿಂಗ್ನ ಮಾಡ್ಕೊಳ್ಳಿ. ನೋಡಿ, ಸ್ಟಿಚ್ ಆದಮೇಲೆ ಈ ರೀತಿ ಕಾಣಿಸುತ್ತೆ. ಇದು ನೀಟಾಗಿ ಶೇಪ್ ಬರಬೇಕು, ಆ ರೀತಿ ನೀಟಾಗಿ ಫಿನಿಶಿಂಗ್ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ, ಕರೆಕ್ಟಾಗಿ ಈ ರೀತಿ ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು ಸೆಂಟರಲ್ಲಿ ಒಂದು ನಾಚನ್ನ ಇಟ್ಕೊಳ್ಳಿ, ಅದು ಸೆಂಟರ್ ಅಂತ ನಮಗೆ ಗೊತ್ತಾಗೋಕ್ಕೋಸ್ಕರ. ಅದಾದಮೇಲೆ ನಮ್ಮದು ಬೆನ್ನು ಫ್ಯಾಬ್ರಿಕ್ ಏನಿರುತ್ತಲ್ವ, ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಎತ್ಕೊಂಡು ಇನ್ ರಾಂಗ್ ಸೈಡಲ್ಲಿ ಅಂದರೆ ಲೈನಿಂಗ್ ಮೇಲೆ ಅದನ್ನು ಇಟ್ಕೊಂಡು ಈ ರೀತಿ ಮೇಲ್ಗಡೆ ಸೆಂಟರ್ಗೆ ಒಂದು ಮಾರ್ಕ್ನ ಹಾಕ್ಕೊಳ್ಳಿ ಅಥವಾ ನಾಚಾದರೂ ಹೊಡ್ಕೊಳ್ಳಿ, ನಿಮ್ಗೆ ಹೆಂಗೆ ಕಂಫರ್ಟಬಲ್ ಆಗುತ್ತೋ ಹಾಗೆ. ಇಲ್ಲಿ ನಾನೇನು ಅದನ್ನು ಕಟ್ ಮಾಡಿದ್ದೀನಲ್ಲ, ಅದು ಫ್ರಂಟ್ ಕಟ್ಟಿಂಗ್ ಮಾಡಬೇಕಾದ್ರೆ ಕಟ್ ಮಾಡಿದ್ದು ಫ್ರಂಟ್ ಅಲ್ಲಿಗೆ ಕಟ್ಟಾಗಿದೆ ಅಂತ. ಫ್ರಂಟು ನಾವು ಟರ್ನ್ ಮಾಡಿದಾಗ ಏನಾಗುತ್ತೆ, ಅರ್ಧ ಅರ್ಧ ಇಂಚ್ ಹೋಗಿಬಿಡತ್ತೆ ಕತ್ತತ್ರ. ಸೊ ಆ ಅರ್ಧ ಇಂಚನ್ನ ಬಿಟ್ಟು ನಮ್ಮದು ಈ ಸ್ಟಿಪ್ ಅನ್ನೋದು ಅಟ್ಯಾಚ್ ಆಗಬೇಕು ಕ್ಯಾನ್ವಾಸು. ಆ ಅರ್ಧ ಇಂಚ್ ಒಳಗಡೆ ಆಗಿಬಿಟ್ರೆ ಅವಾಗ ಫ್ರಂಟು ಬ್ಯಾಕು ಶೋಲ್ಡರ್ ಹತ್ರ ವ್ಯತ್ಯಾಸ ಬರುತ್ತೆ. ಸೊ ಅದಕ್ಕೆ ನಾನಲ್ಲಿ ಲೈನ್ ಹಾಕಿ ತೋರಿಸ್ತಿರೋದು, ಅದನ್ನು ಬಿಟ್ಟು ಅರ್ಧ ಇಂಚು ಅಟ್ಯಾಚ್ ಆಗಬೇಕು ಅಂತ. ಮತ್ತು ಕೆಳಗಡೆನೂ ಅಷ್ಟೇ ಕರೆಕ್ಟಾಗಿ ಈ ರೀತಿ ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು ಸೊಂಟದ ಹತ್ರನೂ ಒಂದು ಮಾರ್ಕನ್ನ ಮಾಡ್ಕೊಳ್ಳಿ. ಕರೆಕ್ಟಾಗಿ ನಮಗೆ ಸೆಂಟರ್ ಯಾವುದು ಅಂತ ಗೊತ್ತಾಗಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಕರೆಕ್ಟಾಗಿ ಇವಾಗ ಅದನ್ನು ಇಟ್ಕೊಂಡು ಒಂದು ಪಿನ್ನಾದರೂ ಸೆಕ್ಯೂರ್ ಮಾಡ್ಕೊಳ್ಳಿ, ಗುಂಡು ಪಿನ್ನ. ಇಲ್ಲ ಅಂತ ಅಂದರೆ ಒಂದು ಸೆಂಟರ್ಗೆ ಒಂದು ಸ್ಟಿಚ್ ಆದರೂ ಹಾಕ್ಕೊಳ್ಳಿ, ನಿಮ್ಗೆ ಹೆಂಗೆ ಕಂಫರ್ಟಬಲ್ ಆಗುತ್ತೋ ಹಂಗೆ. ಯೂಶ್ವಲಿ ನಾನು ಯಾವಾಗಲೂ ಪಿನ್ನನ್ನೇ ಹಾಕ್ಕೊತೀನಿ, ಸ್ಟಿಚ್ಚೆಲ್ಲ ಹಾಕೋಕ್ಕೆ ಹೋಗಲ್ಲ. ನೋಡಿ, ಈ ರೀತಿ ಒಂದು ಎರಡು ಗುಂಡು ಪಿನ್ನ ಹಾಕ್ಕೊಂಬಿಟ್ರೆ ಆಯಿತು. ಈಗ ಈ ಗುಂಡು ಪಿನ್ನ ಹಾಕ್ಕೊಂಬಿಟ್ಟು ಇವಾಗ ಅದೇನಿದೆ ಕತ್ತು ರೌಂಡ್ ಶೇಪ್ ಏನಿದೆ ಅಲ್ವಾ, ಅದನ್ನು ನೀಟಾಗಿ ಅದ್ರ ಅಂದರೆ ಕ್ಯಾನ್ವರ್ಸ್ ಮೇಲೆ ಬರಬಾರ್ದು ಸ್ಟಿಚ್ಚು, ಕ್ಯಾನ್ವರ್ಸ್ ಪಕ್ಕದಲ್ಲೇ ಸ್ಟಿಚ್ ಬರಬೇಕು. ಹಾಗೆ ನೋಡಿಕೊಂಡು ಕ್ಯಾನ್ವರ್ಸ್ ಏನಾಗಿದೆ ಕಟ್ಟಿಂಗು ಅದ್ರ ಪಕ್ಕದಲ್ಲೇ ಸ್ಟಿಚ್ ಪಾಸ್ ಆಗೋ ಥರ ಈ ರೀತಿ ಸ್ಟಿಚ್ನ ಹಾಕ್ಕೊಂಡು ಕಂಪ್ಲೀಟ್ ಮಾಡ್ಕೊಳ್ಳಿ.
ಸ್ಟಿಚ್ ಹಾಕಾದ್ಮೇಲೆ ನೋಡಿ ಈ ರೀತಿ ಅಲ್ಲಲ್ಲಿ ಕಚ್ಚುಗಳನ್ನ ಇಟ್ಕೊಬೇಕು, ಅದು ಟರ್ನ್ ಆಗೋದಕ್ಕೋಸ್ಕರ. ಮತ್ತು ಸ್ವಲ್ಪ ಈ ರೀತಿ ಕ್ಯಾನ್ವಾಸ್ನ ಓಪನ್ ಮಾಡಿಕೊಂಡು ಕೈಯಲ್ಲೇ ಈ ರೀತಿ ರಬ್ನ ಮಾಡ್ಕೊಳ್ಳಿ, ಅದು ನೀಟಾಗಿ ಟರ್ನ್ ಆಗುತ್ತೆ. ಅದಾದಮೇಲೆ ಈಗ ಫ್ರಂಟಿಂದ ಸ್ಟಿಚ್ ಹಾಕಕ್ಕೆ ಹೋಗಬೇಡಿ, ಬ್ಯಾಕ್ ಉಲ್ಟಾ ತಿರುಗಿಸ್ಕೊಂಡು ಲೈನಿಂಗ್ ಕಡೆ ಸ್ಟಿಚ್ ಹಾಕ್ಕೊಳ್ಳಿ. ಅಲ್ಲಿ ನೋಡಿ ನನಗೆ ಆ ಗ್ರೀನ್ ಕಲರು ನಾವು ಈ ಥರ ಫೋಲ್ಡ್ ಮಾಡಿದ್ಮೇಲೆ ನಮಗೆ ಹಿಂದೆಗಡೆ ಒಂದೇ ಒಂದು ಪಾಯಿಂಟ್ ಅಷ್ಟು ನಮಗೆ ಗ್ರೀನ್ ಕಲರ್ದು ಕಾಣಿಸ್ತಾ ಇರಬೇಕು. ಆ ಪ್ಯಾಚ್ ವರ್ಕ್ದು ಗ್ರೀನ್ ಕಲರು ನಮಗೆ ಈ ಕಡೆ ಒಳಗಡೆ ಸೈಡು ಒಂದು ಪಾಯಿಂಟ್ ಅಷ್ಟು ಕಾಣಿಸೋ ಥರ ನೋಡಿಕೊಂಡು ಕರೆಕ್ಟು ಎಂಡಿಗೆ ಸ್ಟಿಚ್ ಹಾಕ್ಕೊಳ್ಳಿ. ನಾವು ಫ್ರಂಟಿಂದನೇ ಸ್ಟಿಚ್ ಹಾಕ್ಬೋದು. ಆ ರೀತಿ ಹಾಕಿದಾಗ ಏನಾಗುತ್ತೆ, ನಮಗೆ ಲೈನಿಂಗ್ ಬಟ್ಟೆ ಅನ್ನೋದು ಸ್ವಲ್ಪ ಕಾಣಿಸ್ಬಿಡುತ್ತೆ. ಫ್ರಂಟಿಂದ ಸ್ಟಿಚ್ ಹಾಕಿದಾಗ ನಮಗೆ ಲೈನಿಂಗ್ ಬಟ್ಟೆ ಆಚೆಗೆ ಕಾಣಿಸ್ಬಾರ್ದು. ಸೊ ಅದರಿಂದ ನಾವು ಈ ರೀತಿ ಉಲ್ಟಾ ಇಟ್ಕೊಂಡು ಸ್ಟಿಚ್ ಹಾಕಿದ್ರೆ ನಮಗೆ ಗ್ರೀನ್ ಕಲರೇ ಈ ಒಳಗಡೆ ಸೈಡ್ ಕಾಣಿಸ್ದಾಗ ನಮಗೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಕತ್ತತ್ರ ಅಷ್ಟೇ. ಇವಾಗ ಫ್ರಂಟ್ ಟರ್ನ್ ಮಾಡಿಕೊಂಡು ಅದ್ರ ಪಕ್ಕದಲ್ಲಿ ಒಂದು ಸ್ಟಿಚ್ ನೋಡಿ ಈ ರೀತಿ ಔಟ್ಲೈನ್ ಸ್ಟಿಚ್ನ ಹಾಕ್ಕೊಂಡು ಬಂದ್ಬಿಡಿ. ನೀಟಾಗಿ ಅದು ಏನಿದೆ ಶೇಪು ಅದ್ರ ಮೇಲೇ ನೀಟಾಗಿ ನಮ್ಮದು ಏನು ಪ್ಯಾಚ್ ವರ್ಕ್ ಇದೆ ಅಲ್ವಾ, ಆ ಪ್ಯಾಚ್ ವರ್ಕ್ ಮೇಲೇ ಸ್ಟಿಚ್ ಹಾಕ್ಕೊಂಡು ಬನ್ನಿ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಹೆಚ್ಚು ಟೈಲರಿಂಗ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಅದಕ್ಕೂ ಸಹ ನಿಮ್ಮ ಸಪೋರ್ಟ್ ಬೇಕು. ಹಾಗೆ ನೀವು ಯಾವ ರೀತಿ ಕಟ್ಟಿಂಗ್ ಅಥವಾ ಸ್ಟಿಚಿಂಗ್ನ ಹುಡುಕ್ತಾ ಇದ್ದೀರಾ ಅದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಆ ವಿಡಿಯೋನು ತೊಗೊಂಡು ಬರ್ತೀನಿ. ಮತ್ತು ಇವಾಗ ನಾನು ಒಂದು ಸಿಂಪಲ್ಲಾಗಿ ಇದಕ್ಕೆ ಲೇಸ್ನ ಕೊಟ್ಕೊತೀನಿ. ಇವಾಗ ಅದಾದಮೇಲೆ ಬೆನ್ನ ಹತ್ರ ಡಾಟ್ ಹಿಡಿಯೋಕ್ಕೋಸ್ಕರ ನಾನು ಈ ರೀತಿ ನೋಡಿ ಫೋಲ್ಡ್ ಮಾಡಿಕೊಂಡು ಡಬಲ್ ಫೋಲ್ಡಲ್ಲಿ 2.5 ಇಂಚ್ ನಾನು ಸ್ಟಿಚಿಂಗ್ ಮಾರ್ಜಿನ್ನ ಕೊಟ್ಕೊಂಡಿದ್ದೆ. ಅದನ್ನು ಬಿಟ್ಟು ಈ ರೀತಿ ಅದನ್ನು ಮತ್ತೆ ಡಬಲ್ ಫೋಲ್ಡನ್ನ ಮಾಡ್ಕೊಳ್ಳೋಣ. ಆವಾಗ ನಮಗೆ ಕರೆಕ್ಟಾಗಿ ಸೆಂಟರ್ ಪಾಯಿಂಟ್ ಸಿಗುತ್ತೆ. ಅಲ್ಲಿಗೆ ಮಾರ್ಕನ್ನ ಮಾಡಿಕೊಂಡು
ಅರ್ಧ ಇಂಚ್ ಅಗಲಕ್ಕೆ 3.5 ಇಂಚ್ ಉದ್ದಕ್ಕೆ ಸ್ಟಿಚ್ ಹಾಕೊಂಡ್ರೆ ಆಯಿತು. ನೋಡಿ, ಫೈನಲ್ ಲುಕ್ ಈ ರೀತಿ ಬಂದಿದೆ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಟೈಲರಿಂಗ್ ಕಲಿತಿದ್ರೆ ಅವ್ರಿಗೂ ಸಹ ಶೇರ್ ಮಾಡಿ. Thank you.